ಮಾಗಡಿ ಕೆಂಪೇಗೌಡ ಮಾತಿನಲ್ಲಿ ಬಲು ಶೂರ.
ಮಾತಿನಲ್ಲಿ ಗೆದ್ದ ಮಾಗಡಿಯ, ಮಾತಿನಲ್ಲಿ ಗೆದ್ದ ಮಾಗಡಿ ಕೆಂಪೇಗೌಡ. ಆರೂರ ಮನೆಯಲ್ಲಿ ಜಿತ ಮಾಡಿ, ಆರೂರ ಮನೆಯಲ್ಲಿ ಜಿತ ಮಾಡಿ ಕೆಂಪೇಗೌಡ. ಬಾಳೆಯ ತೋಟವ ಹಗೆದಾನೋ, ಹೈ ಬಾಳೆಯ ತೋಟವ ಹಗೆದಾನು ಕೆಂಪೇಗೌಡ. ಬಾಳೆಯ ಗಿಡದಲ್ಲಿ ಮಲಿಗ್ಯಾನೋ, ಬಾಳೆಯ ಗಿಡದಲ್ಲಿ ಮಲ್ಲಿಗ್ಯಾನು ಕೆಂಪೇಗೌಡ.
ಗಿಡದಲ್ಲಿ ಮಲಿಗ್ಯಾನು ಕೆಂಪೇಗೌಡ.
ಏಳು ಸೊತ್ತಿನ ಹೆಳೆನಾಗ,
ಏಳು ಸುತ್ತಿನ ಎಳೆನಾಗ,
ಏಳು ಸುತ್ತಿನ ಎಳೆನಾಗ ಹಾಡುವಾಗ
ಏಳು ಸುತ್ತಿನ ಎಳೆನಾಗ ಹಾಡುವಾಗ
ತೋಟದ ಒಡಿಕಾರ ಬಂದನಾಗ,
ತೋಟದ ಒಡಿಕರ ಬಂದನಾಗ,
ತೋಟದ ಹೊಡಿಕಾರ ಬಂದ ಏನೆಂದರೆ
ತೋಟದ ಒಡಿಕರ ಬಂದ ಏನೆಂದರೆ
ಮುಂದೆ ಕೆಂಪಣ್ಗೆ ದೊರೆತಾನೋ. ಹೇ ಬಡತನ ಬಯಲಾಗಿ ಸಿರಿತಾನ ಬಂದರೆ, ಹ ಹ ಹ ಬಡತನ ಬಯಲಾಗಿ ಸಿರಿತಾನ ಬಂದರೆ
ಬಡತನ ಬಯಲಾಗಿ ಸಿರಿತಾನ ಬಂದರೆ
ನನಗೆ ಕೆಲಸ ಕೊಡುತ್ತೀಯ,
ಯಾವ ಕೆಲಸ ಕೊಡುತ್ತೀಯ,
ನನಗೆ ಕೆಲಸ ಕೊಡುತ್ತೀಯ ಓಡಿಕರ.
ಯಾವ ಕೆಲಸ ಕೊಡುತ್ತೀಯ ಹೋಡಿಕರ.
ಭಾಷೆ ಕೊಟ್ಟನು ಬಲಗೈಯ.
ಆಸೆ ಕೊಟ್ಟನು ಬಲಗೈಯ.
ಹೇ ಮಾಗಡಿ ಕೆಂಪೇಗೌಡ ಮಾತಿನಲ್ಲಿ ಬಾಲುಶೂರ, ಮಾತಿನಲ್ಲಿ ಗೆದ್ದ ಮಾಗಡಿಯ. ಅರೆ ಜಗ್ಗನ ಕಾತೈತಮ್ಮ, ಜಗ್ಗನ ಕಾತೈತಮ್ಮ.
ಜಗ್ಗನಕ ತೈತಮ್ಮ.
ರಂಗು ರಂಗು ರೆಕ್ಕೆಯ ರಾಮಣ್ಣನ ಉಂಜ ಕಲ್ಲೆಂದೆತ್ತಾಕಿ ತಮ್ಮ. ನಂದಿ ಬೆಟ್ಟದ ಮೇಲೆ ಮಿಂಚೊಂದು ಮಿಂಚಿತೋ, ನಂದಿ ಬೆಟ್ಟದ ಮೇಲೆ, ನಂದಿ ಬೆಟ್ಟದ ಮೇಲೆ ಮುಳುಬಾಗಲ ಕೆರೆ ಮೇಲೆ ಮೋಡವೇನು ಹರಿಯಿತೋ, ಮುಳುಬಾಗಲ ಬೆಟ್ಟ ಮೇಲೆ ಮೋಡವೇನು ಹರಿಯಿತೋ, ಮುಳುಬಾಗಲ ಬೆಟ್ಟ ಮೇಲೆ, ಮುಳುಬಾಗಲ ಬೆಟ್ಟ ಮೇಲೆ ಆವಣಿ ಬೆಟ್ಟ ಮೇಲೆ ಒಳೆಯಾಗಿ ಹರಿಯಿತೋ ಜಗ್ಗನ ಕತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಉಂಜ ಕಲ್ಲೆಂದೆತ್ತಾಕಿ ತಮ್ಮ. ತೈ ತೈ ತೈ.
ಕೋಲಾರ ಕೆರೆಯೇನೋ ಕೋಡಿ ಹರಿಯುತ್ತಿದೆಯಲ್ಲೋ, ಕೋಲಾರ ಕೆರೆಯೇನೋ, ಆ ಕೋಲಾರ ಕೆರೆಯೇನೋ, ಮುದುವಾಡಿ ಕೆರೆಯೇನೋ ಮೂಗಾಡ್ತಾ ಇದೆಯಲ್ಲೋ ಜಗ್ಗನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಕಲ್ಲೆಂದೆತ್ತಾಕಿ ತಮ್ಮ. ತೈ ತೈ ತೈ. ಮುದುವಾಡಿ ಕೆರೆಯೇನೋ ಮೂಗಾಡ್ತಾ ಇದೆಯಲ್ಲೋ, ಮುಗುವಾಡಿ ಕೆರೆಯೇನೋ, ಗಂಗಟ್ಟ ಕೆರೆಯೇನೋ ಗಣಗಾಡ್ತಾ ಇದೆಯಲ್ಲೋ ಜಗ್ಗನ ಕತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಕಲ್ಲೆಂದೆತ್ತಾಕಿ ತಮ್ಮ. ಹ, ಹ. ಬೆಳಗೇರೆ ಕೆರೆಯನ್ನು ತೈತಂ ತಜ್ಜಂ ತಕದಿಂ ತಾ.